ನಮಸ್ಕಾರ ಎಲ್ಲರಿಗೂ. ಇವತ್ತೊಂದು ಹೀರೆಕಾಯಿ ತೊಗೊಂಡಿದ್ದೀನಿ. ಹೀರೆಕಾಯಿ ತೊಗೊಂಡು ಯಾವ ಥರ ಪಲ್ಯ ಮಾಡೋದಂತ ತೋರಿಸ್ತಾ ಇದ್ದೀನಿ. ಅದು ಸಿಂಪಲ್ಲಾಗಿ ಬೇಳೆ ಹಾಕಿ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಎರಡು ಹೀರೆಕಾಯಿ ತೊಗೊಂಡು ಮೇಲಿದ್ದು ಬೆನ್ನು ಕೆರ್ಕೊಂಡು ಇಟ್ಕೊಂಡಿದ್ದೀನಿ. ಮೇಲೆ ಸಿಪ್ಪೆದೆಲ್ಲ ತೆಗೆದುಬಿಟ್ಟು ತೊಳೆದು ಕಟ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇದನ್ನು ಸಣ್ಣಗೆ ಕಟ್ ಮಾಡ್ಕೊಳ್ಬೇಕು. ಹೀರೆಕಾಯಿ ಕಟ್ ಮಾಡ್ಬೇಕಂದ್ರೆ ಸ್ವಲ್ಪ ಕಟ್ ಮಾಡುವಾಗ ತಿಂದು ನೋಡಿ, ಇಸ ಇರ್ತೈತಿ, ಚೆಕ್ ಮಾಡ್ಕೊಂಡು ಪಲ್ಯ ಮಾಡಿ. ಇಸ ಇರ್ತೈತಿ, ಸಿಹಿ ಇರ್ತೈತಿ. ಇಸ ಇದ್ರಂದ್ರೆ ಹಾಕಬೇಡಿ. ನೋಡಿ, ಈ ಥರ ಸಣ್ಣಗೆ ಕಟ್ ಮಾಡ್ಕೋಬೇಕು. ನೋಡಿರಿ, ಎಲ್ಲವನ್ನು ಕಟ್ ಮಾಡಿ ತೊಗೊಂಡೆ. ಈರುಳ್ಳಿ, ಟಮಾಟಿ, ಕರಿಬೇವು, ಕೊತ್ತಂಬರಿ, ಹೀರೆಕಾಯಿ ಮತ್ತು ಬೇಳೆ ಹಾಕಲಿಕ್ಕೆ ಮುಂಚೆನೇ ಬೇಯಿಸಿಟ್ಕೊಂಡಿದ್ದೀನಿ. ಒಂದು ಲೋಟದಷ್ಟು ಬೇಳೆ ತೊಗೊಂಡು ಒಂದು ತಟ್ಟೆಗೆ 50% ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಸೈಡಿಗೆ ಇಟ್ಟು ಈಗ ಒಗ್ಗರಣೆ ಹಾಕ್ಕೊಳ್ಳುವ. ಬೇಯಿಸಿದ ಬೇಡ ಅಂದ್ರೆ ನೀವು ರಾತ್ರಿನ ನೆನೆಸಿಟ್ಕೋಬೋದು. ನಿಮ್ಗೆ ಎಷ್ಟು ಬೇಕಾಗ್ತದೆ ಅಷ್ಟು ಬೇಳೆ ತೊಗೊಂಡು ನೆನೆಸಿಟ್ಟು ಬೆಳಗ್ಗೆ ಎದ್ದು ಹೀರೆಕಾಯಿ ಕಟ್ ಮಾಡ್ಕೊಂಡು ಪಲ್ಯ ಮಾಡ್ಕೋಬೋದು. ಒಂದು ಪಾತ್ರೆ ಇಟ್ಕೊಂಡು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಜೀರಿಗೆ, ಸಾಸಿವೆ ಹಾಕ್ಕೊಂಡು ಚಟಪಟ ಅಂತ ಇದ್ದಾಗೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಕರಿಬೇವು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಬೇಕು. ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಅಂದರೆ ಈರುಳ್ಳಿ ಫ್ರೈ ಆಗ್ತಿದ್ದಂಗೆ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೊಮೆಟೊ ತೊಗೊಂಡಿದ್ದೀನಿ. ತೊಗೊಂಡು ಟೊಮೆಟೊ ಸಹ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಹೀರೆಕಾಯಿ ಹಾಕೋತಾ ಇದ್ದೀನಿ. ಹೀರೆಕಾಯಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೊಳ್ಬೇಕು ಒಂದು 2 ನಿಮಿಷ ಅದನ್ನು. ಆಮೇಲೆ ಉಪ್ಪು, ಖಾರ, ಬೇಳೆ ಎಲ್ಲ ಸೇರಿಸುವಂಥದ್ದು. ಯಾಕಂದರೆ ಹೀರೆಕಾಯಿ ನೀರು ಬಿಟ್ಕೊಂಡ್ಬಿಡ್ತೈತಿ. ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಪಲ್ಯ. ನೋಡಿರಿ, ಹೀರೆಕಾಯಿ ಎಲ್ಲ ಕರಗಿ ನೀರು ಬಿಟ್ಕೊಂಡು ಈ ಥರ ಫ್ರೈ ಆಗಬೇಕು. ಫ್ರೈ ಆಗ್ತಿದ್ದಂಗೆ ಅದು ಬೇಯಿಸಿಟ್ಕೊಂಡಂಥ ಬೇಳೆ ಹಾಕ್ಕೊತಾ ಇದ್ದೀನಿ. ಬೇಳೆನ ಹಾಕ್ಕೊಂಡು ಉಪ್ಪು ಖಾರ ಹಾಕ್ಕೊಂಡ್ರೆ ಆಯ್ತು ನೋಡಿ. ಹೀರೆಕಾಯಿ ಪಲ್ಯ ಸಿಂಪಲ್ಲಾಗಿ ಮಾಡ್ಕೊಂಡ್ಬಿಡ್ಬೋದು. ದಿಢೀರಂತ ಜೋಳದ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲಕ್ಕೂ ಆಗ್ತದೆ ಸೈಡ್ ಡಿಶಾಗಿ. ಈ ಟೈಮ್ನಲ್ಲಿ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ 1.5 ಸ್ಪೂನಷ್ಟು. 1 ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಅಚ್ಚ ಖಾರದ ಪುಡಿ ಹಾಕ್ಕೊಬೋದು, ಇಲ್ಲ ಮಸಾಲೆ ಖಾರ ಬೇಕಾ ಹಾಕ್ಕೊಬೋದು. ನಾನು ಮಸಾಲೆ ಖಾರ ಹಾಕ್ತಾಯಿದ್ದೀನಿ. 1.5 ಸ್ಪೂನಷ್ಟು ಮಸಾಲೆ ಖಾರ ಹಾಕಿದ್ದೀನಿ. ಈಗ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ನೀರು ಬೇಕಿದ್ದರೆ ಹಾಕ್ಕೊಳ್ಬೋದು, ಬೇಡ ಅಂದ್ರೆ ಹೀಗೇನು ಮಾಡ್ಕೊಬೋದು. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಒಂದು ಲೋಟದಷ್ಟು. ಆಲ್ರೆಡಿ ಹೀರೆಕಾಯಲ್ಲಿ ನೀರು ಇರ್ತೈತಿ. ಧನಿಯಾ ಪುಡಿ, ಜೀರಿಗೆ ಪುಡಿ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿ. ಇದಕ್ಕೆ ಬೆಲ್ಲ ಏನೂ ಹಾಕಲಿಕ್ಕಿಲ್ಲ, ಹೀಗೇನೆ ಮಾಡುವಂಥದ್ದು. ಬೆಲ್ಲ ಹಾಕಿದ್ರೆ ಸಿಹಿ ಸಿಹಿ ಚೆನ್ನಾಗಿರಂಗಿಲ್ಲ. ಬೇಕಿದ್ದರೆ ಮಾತ್ರ ಹಾಕ್ಬೋದು. ಲಾಸ್ಟಲ್ಲಿ ಕೊತ್ತಂಬರಿ ಹಾಕೋತಾ ಇದ್ದೀನಿ, ಕಟ್ ಮಾಡಿಟ್ಟಂಥದ್ದು. ಒಂದು ಸಲ ಮಿಕ್ಸ್ ಮಾಡಿದ ಮೇಲೆ ನಮ್ಗೆ ಎಷ್ಟು ಬೇಕಾಗ್ತದೆ ನೋಡಿ, ಅಗತ್ಯ ಇರೋಷ್ಟು ನೀರು ಸೇರಿಸ್ಕೊಂಡು ಒಂದೆರಡು ಕುದಿ ಕುದಿಸ್ಕೊಂಡ್ರೆ ಆಯಿತು. ದಿಢೀರಂತ ಮಾಡುವಂಥ ಹೀರೆಕಾಯಿ ಪಲ್ಯ ತುಂಬಾ ಚೆನ್ನಾಗಿರ್ತೈತಿ. ಮೇಲೆ ಮುಚ್ಚಳ ಮುಚ್ಚಿ ಒಂದು 2 ನಿಮಿಷ ಬೇಯಿಸ್ಕೊಂಡ್ಬಿಡಿ. ನೋಡಿರಿ, 2 ನಿಮಿಷ ಕುದಿಸ್ಕೊಂಡಿದ್ದೀನಿ. ಯಾವ ಥರ ಎಣ್ಣೆ ಬಿಟ್ಕೊಂಡಿದೆ, ಈ ಥರ ಬರಬೇಕು. ಈಗ ರೆಡಿಯಾಗಿದೆ ಇದು ಪಲ್ಯ. ರೊಟ್ಟಿಗೆ ಪಲ್ಯ, ಚಪಾತಿಗೆ, ಅನ್ನಕ್ಕೆ, ರಾಗಿ ಮುದ್ದೆಗೆ ಎಲ್ಲಕ್ಕೂ.